ನಿಮ್ಮ ಮಕ್ಕಳಿಗೆ ಕೊಡಿಸ್ಬೋದು. ಅದು ಡಿ ಬಾಸ್ ಕಾರ್.
ಇದು ಬಂದ್ಬಿಟ್ಟು ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ಇದಾರಲ್ಲ ಡಿ ಬಾಸ್ ಅವ್ರ ಹತ್ರ ಸೇಮ್ ವೆಹಿಕಲ್ ಇರೋದು ಇದು.
मैडम किधर से आई है?
I have come from Bannerghatta.
तो अभी किसके लिए बाइक कार ले ली है?
Bike लेना है मेरे बच्चे के लिए। Today is his birthday. His name is Pasta.
So ನಾನೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿಗೆ ಬಂದ್ರೆ ನಿಮ್ಗೆ ಬಿ ಎಂ ಡಬ್ಲ್ಯೂ ಬೇಕಾ, ಮರ್ಸಿಡೀಸ್ ಬೆನ್ಸ್ ಬೇಕಾ, ಎಲ್ಲಾ ತರ ಕಾರು, ಎಲ್ಲಾ ತರ ಬೈಕು, ಎಲ್ಲಾ ತರ ಟಾಯ್ಸ್ ಬೈಕ್ಗಳು ಸಿಗುತ್ತೆ. ಸೊ ಬನ್ನಿ ಹಾಗಾದ್ರೆ ಅದು ಯಾವ್ದಪ್ಪ ಅಂತಂದ್ರೆ galaxy royal toys.
ಇದು more than one twenty K G capacity ಬರುತ್ತೆ ನಿಮಗೆ. ಯಾರು ಅಂಗಡಿನೂ ಹೇಳಲ್ಲ ನಿಮಗೆ. ಇದು ನಾವು ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತೀವಿ.
Five thousand five hundred metallic finish four motors ಬರುತ್ತೆ. Five thousand five hundred rupees car ಇದು. ಒಂಬತ್ತು ಸಾವಿರ ಇದು bike. Nine thousand rupees C B R. Eight thousand five hundred R one metallic finish. Ten thousand five hundred.
ನಮಸ್ಕಾರ, ನಮ್ಮ ಅಂಗಡಿ galaxy royal toys. ನಮ್ಮ ಹತ್ರ ಜಾಸ್ತಿ ವೆರೈಟಿದು ಗಾಡಿ ಇದೆ, ಬೈಕ್ಸ್ ಇದೆ, ಎಲ್ಲ ಇದೆ. ಬನ್ನಿ ಸ್ಯಾಂಪಲ್ಸ್ ತೋರಿಸ್ತೀನಿ. ಇದು ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಇಲ್ಲಿ ಸಿಗುತ್ತೆ. ಇದಕ್ಕಿಂತ ಸ್ವಲ್ಪ ದೊಡ್ಡದು ಬೇಕ ಬೇಕಾದ್ರೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್, ಇದನ್ನು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್, ಇದು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್, ಇದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್. ಇದು ಬೇಕಾ ನಿಮಗೆ ಸಸ್ಪೆನ್ಷನ್ ಇದೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್. ಇದು ಬೇಕಾ ನಿಮಗೆ ಇದು eight thousand five hundred S U V car. ಇದು ಬೇಕಾ ಫೆರಾರಿ ಕಾರ್ ಬೇರೆ eight ten thousand two hundred rupees. ಇದು ಬೇಕಾ ಏಯ್ಟ್ ತೌಸಂಡ್ ರುಪೀಸ್.
ನಾಲ್ಕು ವರ್ಷ ಆಗ್ತಾ ಇದೆ ಅವನಿಗೆ. ಅದಕ್ಕೋಸ್ಕರ ಅವನಿಗೆ ಬೈಕ್ ಬೈಕ್ ಬೇಕು ಅಂತ ಒಂದು ಆಲ್ಮೋಸ್ಟ್ ಒನ್ ಮಂತ್ ಇಂದ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಆನ್ಲೈನ್ ಅಲ್ಲಿ ಹುಡುಕ್ದೆ which is the best place to buy the you know bike and cars. ಅದಕ್ಕೆ ನಾನು ಬಂದು ಇಲ್ಲಿ ನೋಡಿದೆ. ನನಗೆ ಪ್ರೈಸು ನೆಗೋಷಿಯಬಲ್ ಮಾಡಿಕೊಟ್ರು. So I am happy with the price in the product whatever I have purchased. Almost seventy, ನನ್ನ ನನ್ನ ಕೆಪಾಸಿಟಿ ಸೆವೆಂಟಿ ಫೈವ್ ಇದೆ. So almost seventy five capacity I mean hold ಮಾಡ್ತಾ ಇದೆ ಅಂತ ಹೇಳಿದ್ರೆ it is good.
ಇದು ನಿಮ್ಗೆ ಆರಾಮಾಗಿ ತ್ರೀ ಇಂಟು ನೈನ್ ಇಯರ್ಸ್ ವರೆಗೂ ಕೂತ್ಕೊಬಹುದು ಇದರಲ್ಲಿ. ಇದು ಇದರಲ್ಲಿ ನಿಮ್ಗೆ seventy five K G weight capacity ಬರುತ್ತೆ. ಇದರಲ್ಲಿ ನಿಮ್ಗೆ sixty five K G weight capacity ಬರುತ್ತೆ. ಇದರಲ್ಲಿ ನೀವು eighty five K G weight capacity ಬರುತ್ತೆ. ಆಮೇಲೆ ಇದು ಚಿಕ್ಕದ್ದು ತೋರಿಸ್ರಲ್ಲ, ಅದರಲ್ಲಿ ನಿಮ್ಗೆ forty five K G weight capacity ಬರುತ್ತೆ. ಟೂ ಇಯರ್ಸ್ ಇಂದ ಆರಾಮಾಗಿ ಸೆವೆನ್ ಇಯರ್ಸ್ ವರೆಗೂ ಓಡಿಸ್ಬೋದು. ಇದು ಏಟ್ ಅವರ್ಸ್ ಚಾರ್ಜಿಂಗ್ ಮಾಡಿದ್ರೆ ಫೋರ್ ಅವರ್ಸ್ ಮ್ಯಾಕ್ಸಿಮಮ್ ಬರಲೇ ಬರುತ್ತೆ.
Because calculate ಮಾಡಿದ್ರೆ ಮೂರು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. So if we divide it in you know three years, whatever the amount I have given, so it is worth it.
Pasta Pasta car ले लिए।
Yeah. So, yeah, I have heard a lot about this Galaxy Toy Store because of the service, because of the unique models and all. Plenty of varieties and all. Prices also really very good as compared to the other shops and vendors.
Okay.
So after seeing it in, uh, you know, so many places, I have heard about this place from my friends.
Hmm.
Saw Google review and also seen their advertisement in, uh, Instagram. So I thought to purchase over here. So I wanted to gift my cute little boy Pasta on his special day.
Okay madam, pasta कैसे चलेगा ये car?
Pasta remote control se chalayega.
आपको सही है।
<laughs> So Pasta will drive, will not be able to drive, but yeah, I'll operate.
Okay, you operate.
Yeah, yeah.
ಇದು ಒಂದಿಲ್ಲ, ಜಾಸ್ತಿ ವೆರೈಟಿ ಇದೆ.
ಓಕೆ,
ಎಲ್ಲಾ ಪ್ರಾಡಕ್ಟ್ ಅಲ್ಲಿ ನಾವು ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತೀವಿ. ಇದಿಲ್ಲ, ಬೇರೆ ಪ್ರಾಡಕ್ಟ್ನು ಇದೆ. ಒನ್ ಟ್ವೆಂಟಿ ಕೆಜಿ ಇದೆ capacity, one fifty KG capacity ಇದೆ. ಇವಾಗ ನೋಡಿದ್ರಲ್ಲ, ಇವರು ಓಡಿಸ್ತಾ ಇದ್ದಾರೆ, ಬಟ್ ಏನು ಆಗ್ತಾ ಇಲ್ಲ. ಮೂರ್ ಜನ ಓಡಿಸಿದ್ರು ಏನು ಆಗಲ್ಲ.
ಆಲ್ಮೋಸ್ಟ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಆಕ್ಚುಲಿ ನೀವೇನು ಒನ್ ಟ್ವೆಂಟಿ ಕೆಪಾಸಿಟಿ ಹೇಳಿದ್ರಿ, ಬಟ್ ಇದು ಜಾಸ್ತಿ ಅಂತ ಅನಿಸ್ತು.
ಹ್ಮ್ ಹಾ
ಯಾಕೆ ಗೊತ್ತಾ, ನಾನೊಂದು ಏಯ್ಟಿ, ನೀವೊಂದು ಸೆವೆಂಟಿ, ಅವರೊಂದು seventy, almost up to two hundred cross ಆಯ್ತು.
two hundred ಕೆಪಾಸಿಟಿ ನಾವು ಹೇಳ್ತಾ ಇದೀವಿ, ಬಟ್ ಇನ್ನ ಜಾಸ್ತಿ ಬರುತ್ತೆ.
ಟೂ ಹಂಡ್ರೆಡ್ ಕ್ರಾಸ್ ಆಯ್ತು
ಯಾಕಂದ್ರೆ ನಾವು ಹೇಳ್ ಹೇಳೋದು ಒಂದು, ಆಮೇಲೆ ಸ್ವಲ್ಪ ಏನಾದ್ರೂ ತೊಂದ್ರೆ ಬಂದ್ರೆ ಕಸ್ಟಮರ್ ಇದು ಮಾಡ್ತಾರೆ.
ಅಂದ್ರೆ ನೀವು ಒನ್ ಟ್ವೆಂಟಿ ಅಂತ ಏನ್ ಹೇಳ್ತೀರೋ ಅದಕ್ಕಿಂತ ಜಾಸ್ತಿನೇ ಆಗ್ಬೋದು, ಬಟ್ ಒಂದು ರೇಂಜ್ ಅದು.
ಅದು ರೇಂಜ್ ಹಾ ಅದು ರೇಂಜ್ ಹೇಳ್ತೀವಿ, ಬಟ್ ಜಾಸ್ತಿ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಬೇರೆ ಅಂಗಡಿಯಲ್ಲಿ ನೀವು ಇದೇ ಕಾರ್ ನೋಡಿದ್ರೆ twenty five thousand five hundred ಇದೆ, ನಾವು fifteen thousand five hundred, ten thousand ಕಡಿಮೆ ಕೊಡ್ತಾ ಇದೀವಿ ಇದು ಸೇಮ್ ಕಾರ್.
ಸರ್, ಇವಾಗ ಈ ತರ ಕಾರ್ ಬಿಟ್ರೆ ಇನ್ನು ಯಾವ್ಯಾವ ತರ ಮಿನಿಮಮ್ ಪ್ರೈಸ್ ಅಂದ್ರೆ, ಈಗ ಸಪೋಸ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಈಗ ಎಲ್ರಿಗೂ ಒಂದು ಮಕ್ಳಿಗೆ ಕಾರ್ ಕೊಡಿಸ್ಬೇಕು ಅಂತ ಆಸೆ ಇರುತ್ತೆ.
ನಮ್ಮ ಹತ್ರ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಫಾರ್ಟಿ ಫೈವ್ ತೌಸಂಡ್ ವರ್ಗೂ ಗಾಡಿ ಇದೆ ನಮ್ಮ ಹತ್ರ. ಇದು ನಿಮ್ಗೆ ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದ್ರ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಗಾಡಿ ಇದೆ ನಮ್ಮ ಹತ್ರ.
मैडम किधर से आई है?
I have come from Bannerghatta.
तो अभी किसके लिए बाइक कार ले ली है?
Bike लेना है मेरे बच्चे के लिए. Today is his birthday. His name is Pasta.
Pasta Pasta के लिए car ले ली है।
Yeah. So, yeah, I have heard a lot about this Galaxy Toy Store because of the service, because of the unique models and all. Plenty of varieties and all. Prices also really very good as compared to the other shops and vendors. So after seeing it in, uh, you know, so many places, I have heard about this place from my friends. Mm. Saw Google review and also seen their advertisement in uh, Instagram. So I thought to purchase over here. So I wanted to gift my cute little boy Pasta on his special day.
Okay madam, pasta कैसे चलेगा ये car?
Pasta remote control से चलाएगा.
आपको सही है।
<laughs> So Pasta will drive, will not be able to drive, but yeah, I'll operate.
Okay, you operate.
Yeah, yeah.
ಸಣ್ಣ ಸಣ್ಣ ಟಾಯ್ಸ್ನು ಇದೆ ನಮ್ಮ ಹತ್ರ. ಇದು ಬೇರೆ ನಿಮ್ಗೆ ಇದನ್ನು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀನಿ, hundred rupees one fifty rupees ಅಷ್ಟೇ. ನಮ್ಮ ಹತ್ರ ರಿಮೋಟ್ ಕಂಟ್ರೋಲ್ ಕಾರ್ನು ಇದೆ ನೋಡಿ. ಬೇರೆ ಕಡೆ ಹೋದ್ರೆ ನಿಮ್ಗೆ ತೌಸಂಡ್ ರುಪೀಸ್ ಇದು, ನಮ್ಮ ಹತ್ರ ಬೇರೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತೀನಿ ಇದು. ಇದು ನೋಡಿ, ಇದು ಬೇರೆ ತ್ರೀ ಹಂಡ್ರೆಡ್ಗೆ ಕೊಡ್ತೀನಿ. ಇದನ್ನು ರಿಮೋಟ್ ಕಂಟ್ರೋಲ್ ಕಾರ್ ನೋಡಿ. ಇದು ಚಿಕ್ಕ ಚಿಕ್ಕದು ಸಣ್ಣ ಪ್ರೈಸ್ ಇದೆ ನಮ್ಮ ಹತ್ರ, ಇದನ್ನು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀನಿ. ಬೇರೆ ಕಡೆ ಹೋದ್ರೆ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್, ನಮ್ಮ ಹತ್ರ ಬೇರೆ ಒನ್ ಹಂಡ್ರೆಡ್ ಟ್ವೆಂಟಿ ರುಪೀಸ್ ಅಷ್ಟೇ. ಇದು ನೋಡಿ, ಇದು ಪಜಲ್ ಟೈಪ್. ಇದು ಮಕ್ಕಳು ಕೊಡಿದ್ರೆ ಅವ್ರಿಗೆ ಸ್ವಲ್ಪ ನಾಲೆಜ್ ಬರುತ್ತೆ. ಇದನ್ನು ನಮ್ಗೆ ನಮ್ಮ ಹತ್ರ ಬೇರೆ ಫೋರ್ ಹಂಡ್ರೆಡ್ ರುಪೀಸ್ ಇದು. ಇದು ನೋಡ್ಬೋದು ನೀವು. ಇದು ನಿಮ್ಗೆ ಕಾರ್ ಸೆವೆಂಟಿ ಫೈವ್ ಸ್ಪೀಡ್ ಹೋಗುತ್ತೆ ಅದು.
ಹಾ ಹಾ ಹಾ
ಅದನ್ನು ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ ರು.
ಜಸ್ಟ್ ಕುತ್ಕೊಂಡು ರಿಮೋಟ್ ಅಲ್ಲಿ ಆಪರೇಟ್ ಮಾಡೋದು.
ಅದು ಮೋಟಾರ್ ಆಪರೇಟೆಡ್. ಅದು ನಾವು ನೋಡ್ಬೋದ್ರಲ್ಲ, ರೇಸಿಂಗ್ ಕಾರ್ ಆ ತರ ಬರುತ್ತೆ ಅದು.
ಹಾ ಹಾ
ಸರ್ ನೋಡಿ, ನಮ್ಮ ಅಂಗಡಿ ಇಷ್ಟು ಪಾಪ್ಯುಲರ್ ಆಗಿದೆ. ನಾವು ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಾ ಇದೀನಿ ಅಲ್ಲ, ಅದಕ್ಕೆ ನಮ್ಗೆ ಅವಾರ್ಡ್ನು ಸಿಕ್ಕುತ್ತೆ. ನೋಡಿ, ನಮ್ಗೆ ಕರ್ನಾಟಕದಲ್ಲಿ ಬೆಸ್ಟ್ ಟಾಯ್ ಶಾಪ್ ಅಂತ ಅವಾರ್ಡ್ ಕೊಟ್ಟಿರೋದು. ನಾವು ನೀವು ನಮ್ಮ ನಮ್ಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ಬೋದು, ಆಮೇಲೆ ನಮ್ಮ ಸ್ಟೋರ್ ಗೆ ವಿಸಿಟ್ ಮಾಡ್ಬೋದು. ನಮ್ಮ ಸ್ಟೋರ್ ಬಂತು H B R layout, Telecom layout ಸ್ವಲ್ಪ ಮುಂದೆ ಬಂದ್ರೆ ಪ್ರಯುಕ್ತಿ ಲೇಔಟ್ ತರ್ಟಿ ಏಟ್ ಕ್ರಾಸ್ ಅಲ್ಲಿ ಬರ್ ಬರುತ್ತೆ. ಆಮೇಲೆ ನೀವು ವಾಟ್ಸ್ಆಪ್ ಅಲ್ಲಿ ಹೈ ಕಳಿಸ್ತಾರೇನು, ನಾವು ಲೊಕೇಶನ್ ಕಳಿಸ್ತೀವಿ ನಾವು ನಿಮ್ಗೆ. ಆಮೇಲೆ ನಾವು ಕೊರಿಯರ್ನು ಮಾಡ್ಕೊಡ್ತೀವಿ. ಎಲ್ಲೇ ಇದ್ರೂ ಕರ್ನಾಟಕ, ಹೋಲ್ ಇಂಡಿಯಾ ನಾವು ಡೆಲಿವರಿ ಮಾಡ್ಕೊಡ್ತೀವಿ.
ಓ, ಹೋಲ್ ಇಂಡಿಯಾದಲ್ಲಿ.
ಏನು ಸ್ಕ್ಯಾಮ್ ಇಲ್ಲ ನಮ್ಮ ಹತ್ರ.
ಹಾ ಹಾ
ನೀವು ಪೇ ಮಾಡಿದ್ರೆ ನಾವು ಡೆಲಿವರಿ ಮಾಡ್ಕೊಡ್ತೀವಿ. ಬೇರೆ ಮೂರ್ ದಿನದಲ್ಲಿ ಡೆಲಿವರಿ ಬಂದ್ಬಿಡುತ್ತೆ ನಿಮ್ಗೆ.
ಡೆಲಿವರಿ ಮಾಡಿದಾಗ ಅದನ್ನ ಸ್ಪೇರ್ ಸಬ್ ಸೆಪರೇಟ್ ಕೊಟ್ಟಿರ್ತಾರಲ್ಲ, ಅದ್ ನಾವೇ ಫಿಟ್ಟಿಂಗ್ ಮಾಡ್ಕೋಬೋದಾ?
ಹಾ, ಫಿಟ್ ಮಾಡ್ಬೋದು. ನಮ್ಮ ವಿಡಿಯೋ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಿದೀನಿ ಫಿಟ್ಟಿಂಗ್ ಹೇಗ್ ಮಾಡ್ಬೇಕಂತ. ಇಲ್ಲಾಂದ್ರೆ ನಮ್ಮ ಅಸಿಸ್ಟೆಂಟ್ ಇದೆ, ಅವ್ರು ವಿಡಿಯೋ ಕಾಲ್ ಅಸಿಸ್ಟ್ ಮಾಡ್ತೀವಿ. ಆ, ನಾವು ನೀವು ನಮ್ಮ ನಮ್ಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡ್ಬೋದು. ಆಮೇಲೆ ನಮ್ಮ ಸ್ಟೋರ್ ಗೆ ವಿಸಿಟ್ ಮಾಡ್ಬೋದು. ನಮ್ಮ ಸ್ಟೋರ್ ಬಂತು H B R layout, Telecom layout ಸ್ವಲ್ಪ ಮುಂದೆ ಬಂದ್ರೆ ಪ್ರಯುಕ್ತಿ ಲೇಔಟ್ ತರ್ಟಿ ಏಟ್ ಕ್ರಾಸ್ ಅಲ್ಲಿ ಬರುತ್ತೆ. ಆಮೇಲೆ ನೀವು ವಾಟ್ಸ್ಆಪ್ ಅಲ್ಲಿ ಹೈ ಕಳಿಸ್ತಾರೇನು, ನಾವು ಲೊಕೇಶನ್ ಕಳಿಸ್ತೀವಿ ನಾವು ನಿಮ್ಗೆ.
ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.